ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಥರ್ಸ್ಡೇ ಮತ್ತು ಫ್ರೈಡೇ ಕಂಟಿನ್ಯೂಷನ್ ವ್ಲಾಗ್ ಇದು. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆ ಮಹಾವಿಷ್ಣು ಎಲ್ಲರಿಗೂ ಒಳ್ಳೇದು ಮಾಡಿ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತೀನಿ. ರಾಯರು ಮಠದಲ್ಲಿ ವೈಕುಂಠ ಏಕಾದಶಿನ ವಿಜೃಂಭಣೆಯಿಂದಲೇ ಮಾಡ್ತಾಯಿದ್ರು. ನಾವು ಗುರುವಾರ ಸಂಜೆ ದೇವಸ್ಥಾನಕ್ಕೆ ಮಠಕ್ಕೆ ಹೋದ್ವಿ, ರಾಯರ ಮಠಕ್ಕೆ. ಅಲ್ಲಿ ಹೋಗುವಷ್ಟರಲ್ಲೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಇಲ್ಲಿ ಶ್ರೀನಿವಾಸನ್ಗಂತೂ ತುಂಬ ಚೆನ್ನಾಗೆಲ್ಲ ಅಲಂಕಾರ ಮಾಡಿ, ರಾಯರಿಗೂ ಅಲಂಕಾರ ಎಲ್ಲ ಮಾಡಿ ಭಜನೆ ಎಲ್ಲ ಸ್ಟಾರ್ಟ್ ಮಾಡಿದರು. ನಾನು ಯಾವತ್ತೂ ವೈಕುಂಠ ಏಕಾದಶಿಲಿ ಒಂದು ವರ್ಷವೂ ಉಪವಾಸ ಪೂಜೆ ಆ ಥರ ಎಲ್ಲ ಏನು ಮಾಡಿರಲಿಲ್ಲ. ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಆದರೆ ಉಪವಾಸ ಅಂತ ಎಲ್ಲ ಏನು ಏನು ಇರ್ತಾ ಇರಲಿಲ್ಲ. ಯಾಕೋ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ರಾಯರ ಮಠಕ್ಕೆ ಬಂದು ದೇವಸ್ಥಾನ ಅಷ್ಟು ಚೆನ್ನಾಗೆಲ್ಲ ಅಲಂಕಾರ ಮಾಡಿ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿ ಇದು ಮಾಡ್ತಿದ್ದದಕ್ಕೆ ನನಗೂ ಇರಬೇಕು ಅಂತ ಅನಿಸ್ತು. ಭಾವನಮ್ಮ ಅಂತೂ ಫಸ್ಟೇ ಹೇಳಿತ್ತು, ನಾನು ಈ ಸಾರಿ ವೈಕುಂಠ ಏಕಾದಶಿಗೆ ಉಪವಾಸ ಇರ್ತೀನಿ ಅಂತ ಫಸ್ಟೇ ಭಾನು ಹೇಳಿತ್ತು. ಆವಾಗೂ ನಾನು ಹೇಳಿದೆ, ನಾನು ಇರಲ್ಲ ನೀನು ಇರು ಅಂತಲೇ ನಾವು ಮಾತಾಡ್ಕೊಂಡಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಬಂದಿದ್ದಾದಮೇಲೆ ನನಗೂ ಯಾಕೋ ಇರಬೇಕು, ಈ ಸತಿ ನಾನು ವ್ರತ ಮಾಡಬೇಕು, ಫಸ್ಟ್ ಟೈಮ್ ಮಾಡಬೇಕು ಅಂತ ಅನಿಸ್ತಾಯಿತ್ತು. ಆದರೂ ಉಪವಾ ನಾನು ಫಸ್ಟೇ ಒಂದು ಟೈಮ್ ಊಟ ಮಾಡಿಬಿಟ್ಟು ಇನ್ನೊಂದು ಟೈಮ್ ಊಟ ಮಾಡಿಲ್ಲ ಅಂದರೆ ಹಶ್ವು ತಡೆಯೋಕ್ಕಾಗ್ತಾ ಇರಲಿಲ್ಲ, ಊಟ ಮಾಡಬೇಕಾಗಿತ್ತು. ಆದರೆ ಇದೇ ಫಸ್ಟ್ ಟೈಮು ನಾನು ಊಟ ಮಾಡದಿರ ಇರಬೇಕು ಅಂತ ಅಂದ್ಕೊಂಡು ಅಲ್ಲೇ ದೇವಸ್ಥಾನದಲ್ಲೇ ಐನೂರನ್ನೆಲ್ಲ ಕೇಳಿದೆ, ಈ ಥರ ಉಪವಾಸ ಇರಬೇಕು ಅಂದ್ಕೊಂಡಿದ್ದೀವಿ ಹಂಗೆ ಅಂತ ಎಲ್ಲ ಕೇಳಿದೆ. ಅವರು ಸರಿ ಅಮ್ಮ ಇರ್ರಿ, ಏನೂ ಆಗಲ್ಲ, ಅಂದರೆ ಹಣ್ಣು ನೀರು ಹಾಲು ಈ ಥರ ಎಲ್ಲ ತೊಗೋಬೋದು ಅಂತ ಹೇಳಿದರು. ಆಮೇಲೆ ಡ್ರೈ ಫ್ರೂಟ್ಸ್ ಬರುತ್ತಲ್ಲ ಅದು ತೊಗೋಬೋದು, ಬಾಳೆಹಣ್ಣು ತಿನ್ನಬಾರ್ದಂತೆ ಏಕಾದಶಿ ದಿವಸ. ಅದು ಶ್ರೀನಿವಾಸಂಗೆ ಮಹಾವಿಷ್ಣುಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರಂತೆ, ಅದಕ್ಕೋಸ್ಕರ ಬಾಳೆಹಣ್ಣು ತಿನ್ನಬಾರ್ದು ಅಂತೆಲ್ಲ ಹೇಳಿದರು. ಆಯಿತು ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಒಂಥರ ಏನೋ ಸಂಕಲ್ಪ ಮಾಡಿಕೊಂಡು, ಸರಿ ನಾನು ಈ ಸರಿ ಇದ್ಬಿಡೋಣ ವೈಕುಂಠ ಏಕಾದಶಿಗೆ ಫಸ್ಟ್ ಟೈಮ್ ಉಪವಾಸ ಅಂತ ಮಾಡೋಣ ಅಂತ ಹೇಳಿ ಅಲ್ಲೇ ನಾನು ಗುರುವಾರ ಸಂಜೆನೇ ಕೈ ಮುಕ್ಕೊಂಡು ಶ್ರೀನಿವಾಸಂಗೆ ಬಂದು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ದೇವಸ್ಥಾನ ಫುಲ್ಲು ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು ಹೊರಗಡೆಯಿಂದ ರಾಯರ ಮಠದಲ್ಲಿ. ರಾಯರಿಗೂ ಬರೀ ತುಳಸಿ ಹಾಕಿ ಮಾತ್ರ ಅಲಂಕಾರ ಎಲ್ಲ ಅವ್ರಿಗೂ ಮಾಮೂಲಿ ಪೂಜೆ ಅಂತ ಮಾಡಿದರು. ಆಮೇಲೆ ಭಜನೆ ಸ್ಟಾರ್ಟ್ ಆಯಿತು.
ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರ ತಾಯೆ ನಿವಾರೆ. ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರ ತಾಯೆ ನಿವಾರೆ. ಎನ್ನವ ಗುಣಗಳ ಎಣಿಸಲಬಾರೆ, ಎನ್ನವ ಗುಣಗಳ ಎಣಿಸಲಬಾರೆ, ನಿನ್ನನ್ನು ಬಿಟ್ಟರೆ ಗತಿ ಇನ್ಯಾರೇ ಮಾತಾಡೆ ಗೌರಿ ಮಾತಾಡೆ. ಕ್ರೋಧ ವ್ಯಾತಕೆ ಎನ್ನೊಡು ಗೌರಿ ಏನಪರಾಧವ ಇದ್ದದು ಕಾಣೆ. ಕ್ರೋಧ ವ್ಯಾತಕೆ ಎನ್ನೊಡು ಗೌರಿ ಏನಪರಾಧವ ಇದ್ದದು ಕಾಣೆ. ಶ್ರೀಶ ವಿಠಲನ ಪಾದಕಿಂಕಿಣಿಯೇ, ಶ್ರೀಶ ವಿಠಲನ ಪಾದಕಿಂಕಿಣಿಯೇ, ಆದರಿಸುವೆನ ಆದರಿಸುವೆನೆ ಮಾತಾಡೆ ಗೌರಿ ಮಾತಾಡೆ. ಮಾತಾಡೆ ಮೌನದ ಗೌರಿ, ಮಾತಾಡೆ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ. ಪಾಲಿಸೋ ಎನ್ನ ಸತತ, ಪಾಲಿಸೋ ಎನ್ನ ಸತತ, ಪಾಲಿಸೋ ಎನ್ನ. ಮಂತ್ರಾಲಯ ಗುರು ಸಾಮ್ರಾಟರು ಮೆರೆದರು ವೈಭವದಿಂದ. ಗುರು ಮದ್ದೇಶನ ಹಿರಿಯ ಪತಾಕೆ ತೆರೆದುದು ಬಹು ಸಿರಿಯಿಂದ. ಹರಿಯಂಕುರಿಸಿ ಗುರು ಸಂದರ್ಶನ ಗುರುತರ ಪುಣ್ಯವದಿಂದು. ಗುರು ಸಂಕೀರ್ತನೆ ಸಿರಿ ಸಂಪತ್ತು ಪಾಲಿಪುದೆಂದು. ಗುರು ಪಾದೋದಕ ಪೊರೆವುದು ಭಕ್ತರ ದುರಿತವು ಭವಗಳೆಂದು. ಗುರು ಸೇವೆಯು ವರ ಪದವಿಯ ನೆರೆವುದು ಅರಿವುದು ಸತ್ಯವಿದೆಂದು. ಗುರು ಮಹಾರಾಜರೇ ವರಮುನಿ ತೇಜ ಎರಗುವೆ ನಿಮ್ಮಡಿಯಿಂದು. ಸರ ಸಂಸಾರದೊಳಿರುಕನು ಕಾವ್ಯ ಕೊರೆವುದು ಕರುಣದೊಳಿಂದು.
ಘನಭವರೋಗದಿ ಅನುಭವ ರೋಗದಿ ತನುಮನ ತಾಪದಿ ನೊಂದು ದಿನ ದಿನ ಕೊರಗಿದೆ ಮನದೊಳು ಮರುಗದಿ ಕನಿಕರ ತೋರುವುದೆಂದು. ಅತಿ ತೃಷೆ ವಿಷಯದ ವ್ಯಸನದಿ ಬಹು ಪರವಶನಾದೆನು ಸೆಳೆಗೊಂಡು ವಿಷದಾಕ್ಷನ ಪದ ತುಸು ಸಹ ನೆನೆಯದೆ ಪಶು ಜೀವನ ಕೈಗೊಂಡು. ಶಿಶುವೆಂದರಿಯುತ ಶಶಿಹಾಸದಿ ನರ ಪಶು ಮಹಾಪಾಪಿಯ ನಿಂದು ಅಸದಳ ಬಕುತಿಯೊಳೆಸೆಯುವ ಮತಿ ಮನ ಕೊರೆಯುವುದೆಂದು. ಮೀಸಲ ಮುಡುಪಿದು ಸೂಸಿದ ಹೃದಯದಿ ಭಾವಿಸಿ ಗುರುಪದಕ್ಕೆಂದು ಕೂಸಿದ ಪರಿಮಳ ವಾಸಿಸೆ ಬಲು ವಿಕಾಸಿತ ಹಾರವಿದೆಂದು. ಗುರುಪದ ಸೇವಿಸೆ ಹರುಷದಿ ಭಾವಿಸಿ ಗುರುಪದ ಹಾರವನಿಂದು ಇರಿಸಿದೆ ಪದದೊಳು ಹರಿವಿಠಲೇಶನೆ ನಿರುತದಿ ಪಾಲಿಸುವೆಂದು. ಗುರುಪದ ಸೇವಿಸೆ ಹರುಷದಿ ಭಾವಿಸೆ ಗುರುಪದ ಹಾರವನಿಂದು ಇರಿಸಿದೆ ಪದದೊಳು ಹರಿವಿಠಲೇಶನೆ ನಿರುತದಿ ಪಾಲಿಸುವೆಂದು, ನಿರುತದಿ ಪಾಲಿಸುವೆಂದು. ಮುಕ್ಕಣ್ಣಗಿವರಂತೆ ಮಾರನರಿಯುವಂತೆ ಐದು ಮೊರೆಗಳಂತೆ ಆರು ಇಲ್ಲದ ಪರದೇವಿಯಂತೆ. ಮಾರನರಿಯುವಂತೆ ಐದು ಮೊರೆಗಳಂತೆ ಆರು ಇಲ್ಲದ ಪರದೇವಿಯಂತೆ. ಆರು ಇಲ್ಲದ ಪರದೇವಿಯಂತೆ. ದಾರುಣಿಯೊಳು ಮಹಿಪತಿಸೂತ ಪ್ರಭು ಭವತಾರಕ ಶಿವನೆಂದು ಮರೆಯ ಹೋಗಬೇಕ. ದಾರುಣಿಯೊಳು ಮಹಿಪತಿಸೂತ ಪ್ರಭು ಭವತಾರಕ ಶಿವನೆಂದು ಮರೆಯ ಹೋಗಬೇಕ. ಅಕ್ಕ ಕೇಳೆ ನಿನ್ನ ತಪತಿಯೊಳಗೊಬ್ಬ ಮುಕ್ಕಣ್ಣಗಿವರಂತೆ, ಮುಕ್ಕಣ್ಣಗಿವರಂತೆ. ಮೂರ್ಖನು ಗಿರಿರಾಜ ವಿರಳ ಮುನಿ ಮಾತನ್ನೇ ಎಕ್ಕಿಸಿ ಮದುವೆಯ ಮಾಡಿಕೊಡುವನಂತೆ. ಅಕ್ಕ ಕೇಳೆ ನಿನ್ನ ತಪತಿಯರೊಳ ಒಬ್ಬ ಮುಕ್ಕಣ್ಣನಿವರಂತೆ, ಮುಕ್ಕಣ್ಣನಿವರಂತೆ.
ಅಲ್ಲಿ ಭಜನೆ ಮಾಡ್ತಾಯಿದ್ರಂತೂ ನಮ್ಗೆ ಎದ್ದು ಬರೋದಕ್ಕೆ ಮನಸ್ಸೇ ಬರ್ತಾಯಿರಲಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಭಜನೆ ಮಾಡ್ತಾಯಿದ್ರು. ಇನ್ನೂ ಒಂದು ಸ್ವಲ್ಪ ಹೊತ್ತು ಕೂತಿರೋಣ ಅಂತಲೇ ಅನ್ನಿಸ್ತಾ ಇತ್ತು. ಭಜನೆ ಎಲ್ಲ ಮುಗಿಸ್ಕೊಂಡು ಇನ್ನು ಹೋಗ್ಲೇಬೇಕಲ್ಲ, ಪ್ರಸಾದ ಎಲ್ಲ ಅಲ್ಲೇ ಕೊಟ್ಟರು. ಅಂದರೆ ನಾವು ಏಕಾದಶಿ ಉಪವಾಸ ಇರಬೇಕಾದ್ರೆ ಹಿಂದಿನ ದಿನ ನೈಟಲ್ಲೇ ನಾವು ಊಟ ಎಲ್ಲ ತಿನ್ನಬಾರ್ದಂತೆ. ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟರು ನಮಗೆ, ರವೆನಲ್ಲಿ ಮಾಡಿದ್ದಿದ್ದು. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮಾರನೇ ದಿನ ನಾಲ್ಕು ಗಂಟೆಗೆಲ್ಲ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬನಶಂಕರಮ್ಮಂಗೆ ಹೋಗೋಣ. ಜಾತ್ರೆ ಬೇರೆ ನಡೀತಾ ಇತ್ತಲ್ಲ ಬನಶಂಕರಮ್ಮನ ದೇವಸ್ಥಾನದಲ್ಲಿ, ಏಳನೇ ತಾರೀಕಿಂದ ಹದಿನೇಳನೇ ತಾರೀಕು ತನಕ ಜಾತ್ರೆ ನಡೀತಾ ಇದೆ. ನಾನು ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಬನಶಂಕರಮ್ಮನ ದೇವಸ್ಥಾನದ್ದು. ಅಂದರೆ ಇವಾಗ ಅದು ಫುಲ್ಲು ಅದು ಹಾಕಿದ್ರೆ ಲಾಂಗ್ ವಿಡಿಯೋ ಹೋಗುತ್ತೆ. ನಾನು ಇದು ಏಕಾದಶಿದು ಮಾತ್ರ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಿರೋದು. ಮನೆಯಲ್ಲಿ ನಾ ಆರು ಗಂಟೆಗೆಲ್ಲ ಪೂಜೆ ಮುಗಿಸಿದ್ವಿ. ಪೂಜೆ ಎಲ್ಲ ಮಾಡಿದಾದ್ಮೇಲೆ ಏಳು ಗಂಟೆ ಅಷ್ಟರಲ್ಲಿ ಬೆಳಗ್ಗೆನೇ ಹೋದರೆ ಜನ ಯಾರೂ ಇರಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಬರ್ಬೋದು ಅಂದ್ಕೊಂಡು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದು ನಾವು. ಹೋಗಿ ಬೆಳಗ್ಗೆ ಏಳು ಗಂಟೆಗೆಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ಮತ್ತು ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ವಾಪಸ್ ಮನೆಗೆ ಬಂದುಬಿಟ್ವಿ. ಬೇಗ ಬಂದರೆ ಮತ್ತೆ ಇನ್ನು ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡು ಸಂಜೆ ಹೋಗೋಣ. ಅಲ್ಲಿ ಅಯ್ಯಪ್ಪ ಸ್ವಾಮಿ ಹತ್ರ ಬೇರೆ ಹೋಗಬೇಕಾಗಿತ್ತು. ಇಲ್ಲಿ ವೆಂಕಟೇಶ್ವರನ ದೇವಸ್ಥಾನ ನಮ್ಮೂರಲ್ಲೇ ಇತ್ತು ವಿಷ್ಣುದು. ಆಮೇಲೆ ಬೇಡ, ಹೆಂಗೋ ರಾಯರ ಮಠದಲ್ಲಿ ಅಲ್ಲೇ ಇದೆಯಲ್ವ, ಅಲ್ಲೇ ಹೋಗ್ಬಿಟ್ಟು ಬಂದುಬಿಡೋಣ, ಯಾಕಂದರೆ ನಿನ್ನೆಯಿಂದ ನಾವು ಅಲ್ಲೇ ಹೋಗ್ತಾ ಇದ್ದೀವಿ, ಇವತ್ತು ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಸಂಜೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಸರಿ ಅಂತ ಹೇಳಿ ಮ್ಯಾ ಅಯ್ಯಪ್ಪ ಇದಕ್ಕೂ ಹೋಗಿ ಬಂದು ಇಲ್ಲಿ ಸಂಜೆ ಐದು ಗಂಟೆ ಹಂಗೆ ಮತ್ತೆ ರಾಯರ ಮಠಕ್ಕೆ ಬಂದ್ವಿ. ಬರೋ ಅಷ್ಟರಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ಥರ ಉಯ್ಯಾಲೆಯಲ್ಲೆಲ್ಲ ದೇವ್ರನ್ನ ಕೂರಿಸಿ, ಅಂದರೆ ಮುಟ್ಟಬಾರ್ದು ಅಂತ ಫಸ್ಟ್ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ರು. ಆಮೇಲೆ ಅಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಭಜನೆ ಸ್ಟಾರ್ಟ್ ಆಗಿತ್ತು. ನಂಗೆ ಅದೇನೋ ಖುಷಿ ಭಜನೆ ನೋಡೋದಕ್ಕೆ ಕೇಳೋದಕ್ಕೇನೆ, ತುಂಬ ಚೆನ್ನಾಗಿ ಅಲ್ಲಿ ಭಜನೆ ನಡೆಸ್ಕೊಡ್ತಾಯಿದ್ರು. ಇಲ್ಲಿ ಬಂದು ವಿಷ್ಣು ನೋಡಿ ನಾರಾಯಣ ತಂದೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಬಂದು ಇಲ್ಲ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ದೇವರ ದರ್ಶನ ಎಲ್ಲ ಮಾಡಿ ಆಮೇಲೆ ಭಜನೆ ಕೇಳೋದಕ್ಕೆ ಒಂದು ಒಂದು ಸ್ವಲ್ಪ ಹೊತ್ತು ಇರೋಣ, ಒಂದು ಐದು ಹತ್ತು ನಿಮಿಷ ಆದರೂ ಇರೋಣ, ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಭಜನೆ ಸ್ಟಾರ್ಟ್ ಆಗಿತ್ತಲ್ಲ, ಕೂತಿದ್ವಿ. ಭಜನೆ ಕೇಳಿಕೊಂಡು ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಎಲ್ಲರಿಗೂ ಅಷ್ಟೇ ಫಸ್ಟ್ ಟೈಮ್ ನಾನು ಏಕಾದಶಿ ಉಪವಾಸ ಮಾಡಿದ್ದು, ನಂಗೆ ಹಶ್ವು ಅನ್ನೋದೇ ಆಗಿಲ್ಲ. ನಮ್ಮ ಮನೇಲಿ ಹಂಗೂ ನೀನು ಇರ್ತೀಯಾ ಇರ್ತೀಯಾ ಅಂತಲೇ ಇದ್ದರು. ಅದಕ್ಕೇನು ಹೇಳ್ತಾಯಿದ್ರು, ನಿನ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇರು, ಆಮೇಲೆ ಬೇಕಾದರೆ ನೀನು ಊಟ ಮಾಡು, ಹಾಗಂತಾನೆ ಕೈ ಮುಕ್ಕೊಂಡು ದೇವ್ರ ಹತ್ರ ಕೈ ಮುಕ್ಕೊಂಡು ಕುತ್ಕೊ ಅಂತಲೇ ಹೇಳಿದರು ಫಸ್ಟೇನೇ.
ಮಹಿಮೋದಾರ ಸದ್ಗುಣ ಪೂರ್ಣ ಗಂಭೀರ ಸಾರಿದವರನ ದೂರಗಳಿಸಿ ಸೂರಿ ಜನರಿಗೆ ಸೌಖ್ಯ ನೀಡುವ ವೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ವೀರ ವೆಂಕಟರಮಣ ಕರುಣದಿ ಪೊರೆಯೊ ನೀಯನ್ನ. ನನ್ನ ಮಹಿಮಾ ಪನ್ನ ಪಾಲನ.
ನಿನ್ನ ಹೊರತಿನ್ನನ್ಯ ದೇವ ಮನ್ನದಲ್ಲಿ ನಾನೆನಿಪೆನೆಂದಿಗೂ ಬನ್ನ ಪಡಿಸದಿರೋ. ಎನ್ನ ಪಾಲಕ ನೀನೆ ಇರುತ್ತಿರೆ ಇನ್ನು ಭವ ಭಯಬೇಕೆ ಎನಗೆ. ಚನ್ನ ವೆಂಕಟರಮಣ ಕರುಣದಿ ಪೊರೆಯೋ ನೀಯನ್ನ. ಚನ್ನ ವೆಂಕಟರಮಣ ಕರುಣದಿ ಪೊರೆಯೋ ನೀಯನ್ನ. ಲಕುಮಿ ಬೊಮ್ಮ ಭವಾಮರೇಶರು ಭಕುತಿ ಪೂರ್ವಕ ನಿನ್ನ ಭಜೆ ಸಕಲ ಲೋಕಕ್ಕೆ ನಾಥನೆನಿಪರು ಸರ್ವಕಾಲದಲ್ಲಿ. ನಿಖಿಲ ಜೀವರ ಪೊರೆವ ದೇವನೇ ಭಕುತಿ ನೀಯನಗೀಯದಿರಲು ಎಕುತವಾಗವ ಕೀರ್ತಿ ಬಪ್ಪುದು ಶ್ರೀನಿಕೇತನನೇ. ಎಕುತವಾಗವ ಕೀರ್ತಿ ಬಪ್ಪುದು ಶ್ರೀನಿಕೇತನನೇ. ಯಾಕೆ ಕೂತಲು ಕರುಣ ಎನ್ನಳು ಸಾಕಲಾರೆಯ ನಿನ್ನ ಶರಣ ನುಗ್ಗಿ ಬಿಟ್ಟರೆ ನಿನಗೆ ಲೋಕದಿ ಖ್ಯಾತಿ ಬಪ್ಪುವುದೇ. ನೋಕಣೀಯನೆ ನೀನೆ ಎನ್ನನು ಯೋಗ್ಯದಿಂದಲೇ ಕಾಯೋ ಬಿಡದೆ ಏಕದೇವನು ನೀನೆ ವೆಂಕಟ ಶೇಷಗಿರಿವಾಸ. ಏಕದೇವನು ನೀನೆ ವೆಂಕಟ ಶೇಷಗಿರಿವಾಸ. ಅಂಬುಜಾಂಬಕ ನಿನ್ನ ಪದಯುಗ ನಂಬಿಕೊಂಡಿ ಪರಿಯದಿರು ಡೊಂಬೆಗಾರನ ತೆರದಿ ನೀತಿ ಭಾಗ್ಯ ಸಿಗಿತೋರೆ. ಬಿಂಬ ಮೂರುತಿ ನಿನ್ನ ಕರಗದ ಕಂಬ ಬರಬೇಕತಿಯೋ ವಿಶ್ವ ಕುಟುಂಬಿಯನ್ನನು ಸಲಹೋ ಸಂತತ ಶೇಷಗಿರಿವಾಸ. ವಿಶ್ವ ಕುಟುಂಬಿಯನ್ನನು ಸಲಹೋ ಸಂತತ ಶೇಷಗಿರಿವಾಸ. ತಾರಗಿರಿ ವೈಕುಂಠ ದಾರುಣಿ ತೊಳುಬಲ್ಲನ ಚೋರ ಕರ್ಮವ ಮಾಡಿ ಬದುಕಿನ ದಾರಿ ಬರಿದಿಲ್ಲ.
ತಂಗಿ
ಕಾಡಿ ಬೇಡುವೆ ನಿನ್ನ ಗುಣಗಳ ಪಾರವಾಗಿರುತ್ತಿರೋ ಜನನಿ ವೀರ ವೆಂಕಟರಮಣ ಕರುಣದಿ ಪೊರೆಯೋ ನೀಯನ್ನ. ವೀರ ವೆಂಕಟರಮಣ ಕರುಣದಿ ಪೊರೆಯೋ ನೀಯನ್ನ. ವೀರ ಮುಳುಗಿ ಭಾರ ಹೊತ್ತು ದಾರುಣಿ ತಳವಗೆದು ಕ್ರೂರ ನುಡರವ ಸೀಳಿ ಕರುಣಿನ ಮಾಲೆ ಧರಿಸಿದನು. ಘೋರ ವಿಪ್ರನು ಚಾರಿವನ ಮನ ಚಾರಿ ಗೋಪ ದಿಗಂಬರಾಯ್ತು ಏರಿ ಹೋದರು ಬಿಡೆನು ವೆಂಕಟ ಶೇಷಗಿರಿವಾಸ. ಅಶ್ವವ ಏರಿ ಹೋದರು ಬಿಡೆನು ವೆಂಕಟ ಶೇಷಗಿರಿವಾಸ. ಲಕ್ಷ್ಮೀನಾಯಕ ಸಾರ್ವಭೌಮನೆ ಪಕ್ಷಿವಾಹನ ಪರಮ ಪುರುಷ ಮೋಕ್ಷದಾಯಕ ಪ್ರಾಣ ಜನಕನೆ ವಿಶ್ವವ್ಯಾಪಕನೇ. ಅಕ್ಷಯಾಂಬರವೆತ್ತು ವಿಜಯನ ಪಕ್ಷಪಾತವ ಮಾಡಿ ಗುರುಗಳ ಲಕ್ಷ್ಯ ಮಾಡದೆ ಕೊಂದೆಯೋ ಶ್ರೀ ಶೇಷಗಿರಿವಾಸ. ಗುರುಗಳ ಲಕ್ಷ್ಯ ಮಾಡದೆ ಕೊಂದೆಯೋ ಶ್ರೀ ಶೇಷಗಿರಿವಾಸ.
ಬೆಳ್ಳಿ ತಟ್ಟಿ ತಗೊಂಬಮ್ಮ ಗುರು,
ಹಿಂದೆ ಪ್ರಹ್ಲಾದ ಗೋಕುಲ ಎಂದು ನೋಡದ ರೂಪದಲ್ಲಿ ತಂದು ದೈತ್ಯನ ಒಡಲ ಬಗೆದು ಕೊರೆದೆ ಬಾಲಕನ.
ಬೆಳ್ಳಿ ತಟ್ಟಿ ತಟ್ಟಿ ಅಲ್ಲಿ ಇಟ್ಬಿಡು. ಹಾ, ಬೆಳ್ಳಿ ತಟ್ಟಿ ಬಂಗಾರದಿದು ತಟ್ಟಿ, ತ- ಚಿಕ್ಕ ತಟ್ಟಿ. ಆ, ಅದೇ ಅದೇ ಕೊಡೋಣ.
ತಂದೆ ತಾಯಿಗಳ ಬಿಟ್ಟು ವಿಸ್ಮಯದಿ ನಿಂದು ಸಹಿಸುವ ಪಂಚವತ್ಸಲ ಕಂದನಾಗುವ ಒಲಿದು ಪೊರೆದೆಯು ಶೇಷಗಿರಿವಾಸ.
ಅಲ್ಲಿಗೆ ಸಾಕ ಸಾಕ.
ಕಂದನಾಗುವ ಒಲಿದು ಪೊರೆದೆಯು ಶೇಷಗಿರಿವಾಸ. ಮಡುವಿನೊಳಗಿನ ಮಕರಿ ಕಾಲನು ಪಿಡಿದು ಪಾಲಿಸೆ ಕರೆಯುತ್ತಿದ್ದ ಒಡೆಯ ಪಾಲಿಸು ಎನಲು ತಕ್ಷಣ ಬಂದು ಪಾಲಿಸಿದೆ. ಮಡದಿ ಮಾತನ್ನು ಕೇಳಿ ಬಲು ಪರಿ ಬಡವ ಬ್ರಾಹ್ಮಣ ಧಾನ್ಯ ಕೊಡಲು ಕೊಡವಿ ಕಸಗಳ ಭಾಗ್ಯ ನೀಡಿದೆ ಶೇಷಗಿರಿವಾಸ. ಕೊಡವಿ ಕಸಗಳ ಭಾಗ್ಯ ನೀಡಿದೆ ಶೇಷಗಿರಿವಾಸ. ಇಂತು ಮಾಡಿದ ಮಹಿಮೆಗಳ ನಾನೆಂದು ವರ್ಣಿಸಲೇನು ಫಲ ಶ್ರೀಕಾಂತ ಎನ್ನನು ಕೊರೆಯೋ ಕೀರುತಿ ನಿನಗೆ ಫಲವೆನಗೆ. ಕಂತು ಜನಕನೆಯನ್ನ ಮನಸ್ಸಿನ ಅಂತರಂಗದಿ ನೀನೆ ಸರ್ವದ ನಿಂತು ಪ್ರೇರಣೆ ಮಾಡ್ವೆ ಸರ್ವದ ಶೇಷಗಿರಿವಾಸ. ನಿಂತು ಪ್ರೇರಣೆ ಮಾಡ್ವೆ ಸರ್ವದ ಶೇಷಗಿರಿವಾಸ. ಶ್ರೀನಿವಾಸನೆ ಭಕ್ತ ಪೋಷಣೆ ಎನ್ನನ್ನು ಕೊರೆದು ದುರಿತ ರಾಶಿಗಳೆಲ್ಲ ಕಳೆದು ಪುರಂದರ ಚಂದ ಮಾಡಿಕೋ ಎನ್ನ. ಮರವು ಮತ್ಸರ ಲೋಭ ಮೋಹವು ಒದಗಬಾರದು ಎನ್ನ ಮನ. ಪದ್ಮನಾಭನೆ ಜ್ಞಾನ ಭಕ್ತಿ ವಿರಕ್ತಿ ನೀಡಿತ್ತು.
ಮಧ್ಯದಿ ನಿನ್ನ ರೂಪವು ವದನದಲ್ಲಿ ತವ ನಾಮ ಮಂತ್ರವು ಸದಯ ಪಾಲಿಸು ಬೇಡಿಕೊಂಬೆನು ಶೇಷಗಿರಿ.
ನಾವು ಸ್ವಲ್ಪ ಹೊತ್ತು ದೇವ್ರ ದರ್ಶನ ಎಲ್ಲ ಮಾಡಿ ಅಲ್ಲಿ ಕೂತಿದ್ದು ಭಜನೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಮಾರನೇ ದಿವಸ ಅಂದರೆ ಶನಿವಾರ ಬೆಳಗ್ಗೆ ಎದ್ದು ಮತ್ತೆ ರಾಯರ ಮಠಕ್ಕೆ ಹೋಗಿ, ನಾವು ಉಪವಾಸ ಬಿಡಬೇಕಲ್ಲ, ಮತ್ತು ವೆಂ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು, ರಾಯರಿಗಂತೂ ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾಯಿದ್ರು ಇನ್ನೊಂದು ಸ್ವಲ್ಪ ನೋಡಬೇಕು ಅಂತಲೇ ಅನಿಸ್ತಾ ಇತ್ತು. ಅದು ಹೋಗಿ ಹಾಗೆ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು, ರಾಯರ ದರ್ಶನ ಮಾಡಿಕೊಂಡು, ತೀರ್ಥ ತೊಗೊಂಡು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗ್ತಿದೆ. ಧನ್ಯವಾದಗಳು.